ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸ್ವಾಗತಗಳು ಹೇಳಿ ಹೇಳಿ ಸಾಕಾಗೈತೆ, ನನ್ನ ವಿಡಿಯೋಗಳು ಮಾತ್ರ ಓಡ್ತಾ ಇಲ್ಲ. ಸುಮ್ಮನೆ ನಾನು ಮಾಡೋದೇನಕ್ಕೆ, ಇದು ಕೆಲಸ ಕೆಟ್ಟ ಮಾಡೋದು. ಎಲ್ಲ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಒಬ್ರಿಗೊಬ್ರು ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಚಾನಲ್ ಆದರೂ ಬೆಳೆದ್ರೆ ನನಗೊಂದಿಷ್ಟು ಇನ್ಕಮ್ ಆದರೂ ಬರ್ತದೆ. ಸುಮ್ಮನೆ ನಾನು ವಿಡಿಯೋ ಮಾಡಾಕೋದು, ಅದು ಶೇರು ಆಗಲ್ಲ, ಲೈಕು ಆಗಲ್ಲ, ಆ ಕಡೆ ವ್ಯೂಸೇ ಬರಲ್ಲ. ಇನ್ನು ವಿಡಿಯೋ ಮಾಡೋದೇನಕ್ಕೆ? ಆದ್ರೂ ಪರವಾಗಿಲ್ಲ, ಯಾರೋ ನೋಡೋರ್ಗಾದ್ರೂ ಮಾಡೋಣ ಅಂತ ಒಂದು ಉದ್ದೇಶದಿಂದ ಬಂದಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಒಂದು ಸ್ವಲ್ಪ ಹೊಸ್ದಾಗೇನಿಲ್ಲ, ಇದು ಸ್ವಲ್ಪ ಕೆಲವೊಬ್ರಿಗೆ ಹಳೇದಾಗಿರ್ತದೆ, ಕೆಲವೊಬ್ರಿಗೆ ಹೊಸ್ದಾಗಿರ್ತದೆ. ಹೊಸ್ದಾಗಿರೋರು ಮಾತ್ರ ಈ ವಿಡಿಯೋ ನೋಡ್ರಿ. ಹಳಬ್ರು ಯಾರಾದರೂ ಗೊತ್ತಿರೋರಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡ್ರಿ, ಇಲ್ಲ ಅಂತ ಹೇಳಿದ್ರೆ ಏನು ಬ್ಯಾಡ್ ಕಾಮೆಂಟ್ಸ್ ಹಾಕ್ಬಿಡಿ. ಇಷ್ಟ ಆದರೆ ನೀವು ಇನ್ನೊಬ್ರಿಗೆ ಶೇರ್ ಮಾಡಿ. ಓಕೆ, ಇವತ್ತು ಏನಪ್ಪ ಅಂತ ಹೇಳಿದ್ರೆ, ವ್ಯವಸಾಯದಲ್ಲಿ ಕೃಷಿ ಇದರಲ್ಲಿ ತರಕಾರಿ ಬೆಳೆಗಳಲ್ಲಿ ರೈತನಿಗೆ ಫಸ್ಟು ತೊಂದರೆ ಏನಪ್ಪ ಅಂತ ಹೇಳಿದ್ರೆ, ಬೆಳೆ ಹಾಕಿದ್ಮೇಲೆ ಕಳೆ ನಿವಾರಣೆ ಅನ್ನೋದು ದೊಡ್ಡ ತೊಂದರೆ ಆಗಿದೆ. ಸೊ ಆ ಕಳೆ ನಿವಾರಣೆಗೆ ಏನಪ್ಪ ಅಂತ ಹೇಳಿದ್ರೆ, ಬೇಕಾದಷ್ಟು ಹರ್ಬಿಸೈಡ್ಸ್ ಏನಿದೆ, ಕಳೆನಾಶಕಗಳು, ಸುಮಾರು ಥರ ಕಳೆನಾಶಕಗಳು ಬಂದಿದೆ. ಪ್ಯಾರಾಕೊಟ್ ಇರ್ಬೋದು, ಗ್ಲೈಪಾಸ್ಪೆಟ್ಟು, ಅದ್ಯಾವುದು ಮೀರಾ 71, ಆಮೇಲೆ ಸ್ಯಾಂಪ್ರಾನು, ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ, ಇದು ಫ್ಯೂಸಿಫ್ಲೆಕ್ಸು, ಬಾಸ್ತಾ, ಎಷ್ಟೋ ಥರ ಕಳೆನಾಶಕಗಳು ಬಂದಿದೆ. ಕಳೆನಾಶಕಗಳು ರಿಕ್ವೈರ್ಮೆಂಟ್ ಇದ್ದರೆ ಮಾತ್ರ ಬಳಕೆ ಮಾಡಿ, ಇಲ್ಲ ಅಂದರೆ ಬಳಕೆ ಮಾಡಬೇಡಿ. ಸೊ ಇವತ್ತಿನ ಟಾಪಿಕ್ ಬಂದು ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತದೆ. ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ಸ್ಕಿಪ್ ಮಾಡಿ ನೋಡೋದು, ಅದರಲ್ಲಿ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನನಗೆ ನಂಬರ್ ಕೊಡಿ ಅನ್ನೋದು, ನಾನು ನಂಬರ್ ಕೊಡೋದು. ಒಂದಿನಕ್ಕೆ 15-20 ಫೋನ್ ಬರ್ತದೆ. ಒಬ್ಬೊಬ್ಬರ ಜೊತೆ 20 ನಿಮಿಷ 30 ನಿಮಿಷ ಮಾತಾಡ್ಕೊಂಡಿದ್ರೆ ನನ್ನ ಕೆಲಸ ಯಾರು ಮಾಡೋರು? ನಮ್ಮ ಮನೇಲಿ ಇವಾಗಲೇ ಆಲ್ರೆಡಿ ಬೈಯಕ್ಕೆ ಶುರು ಮಾಡಾಕವ್ರೆ, ನೀನು ಫೋನಾಗೇ ಕೂತ್ಕೊಂಡಿದ್ರೆ ಏನಪ್ಪ, ಬೇರೆ ಕೆಲಸಗಳೆಲ್ಲ ಯಾರು ಮಾಡೋರು ಅಂತ. ಸೊ ದಯವಿಟ್ಟು ವಿಡಿಯೋಗಳನ್ನ ನೀಟಾಗಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಫ್ರೀ ಇದ್ದಾಗ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಸೊ ಇವಾಗ ಮೈನ್ ಟಾಪಿಕ್ ಏನು, ಇದು ಇವಾಗ ಕಳೆ ನಿಯಂತ್ರಣ. ಕಳೆ ನಿಯಂತ್ರಣಕ್ಕೆ ಏನೇನಪ್ಪ ಮಾಡಿದ್ದೀರಾ ಇವಾಗವರೆಗೂ? ಬರೀ ಕಳೆ ಲೇಬರ್ಸ್ ಇಟ್ಟು ಒರೆಸೋದು, ಅಥವಾ ಈ ಹರ್ಬಿಸೈಡ್ಸು ಅಂದರೆ ಕಳೆನಾಶಕಗಳನ್ನ ಸಿಂಪಡಣೆ ಮಾಡೋದು. ಅದಾದಮೇಲೆ ಇನ್ನೇನಪ್ಪ ಮಾಡ್ತೀರಾ? ಇನ್ನೇನು ಮಾಡಿರ್ತೀರಾ? ಬೆಡ್ಡಲ್ಲಿ ಓಕೆ, ಬೆಡ್ಡಲ್ಲಿ ಪೇಪರ್ ಇರ್ತದೆ, ಮಲ್ಚಿಂಗ್ ಪೇಪರ್, ಅದರಲ್ಲಿ ಸ್ವಲ್ಪ ಕಡಿಮೆ ಬರ್ತದೆ. ಅದನ್ನು ಹೊರತುಪಡಿಸಿ ಸ್ಪೇಸಿಂಗ್ ಜಾಸ್ತಿ ಇದ್ದರೆ ಪವರ್ ವೀಡರಲ್ಲಿ ಅದರಲ್ಲೆಲ್ಲ ಮಾಡಿರ್ತೀರ. ಸೊ ಇವಾಗ ಬಂದು ಸ್ವಲ್ಪ ಟೆಕ್ನಾಲಜಿ ಬೆಳೀತಾ ಇದೆ, ಬೆಳೆಯತಕ್ಕದಂಗೆ ನೀವು ಚೇಂಜ್ ಆಗ್ರಿ. ಇವಾಗ ಬಂದು ವೀಡ್ ಮ್ಯಾಟ್ ಅಂತ ಬಂದಿದೆ ಸ್ನೇಹಿತರೆ. ವೀಡ್ ಮ್ಯಾಟ್ ಅಂತ ಹೇಳಿದ್ರೆ ಈ ಕಳೆನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ನಾವು ಬೆಳೆಗೆ ಮಾಡಿರುವಂಥ ಬೆಡ್ಗಳ ಮಧ್ಯದಲ್ಲಿ ವೀಡ್ ಮ್ಯಾಟನ್ನು ಯೂಸ್ ಮಾಡ್ಕೊಂಡ್ರೆ ಆ ಕಳೆ ಏನು ಮೊಳೆಯುತ್ತೆ ಅದು ಒಳಗಡೆನೆ ನೆರಳಿಗೆ ಮತ್ತು ಈ ಮೇಲೆ ಹೊಡೆಯುವಂಥ ಬಿಸಿಗೆ ಎಲ್ಲ ಸೇರಿ ಒಳಗಡೆನೆ ಕೊಳ್ತೋಗುತ್ತೆ ಕಳೆಗಳು. ಸೊ ಅದಕ್ಕೆ ಉದಾಹರಣೆ ಇಲ್ಲಿ ನಮ್ಮ ಪಕ್ಕದ ತೋಟದಲ್ಲಿ ಹಾಕಿದ್ದಾರೆ, ಅವ್ರು ಪರ್ಮಿಷನ್ ತಗೊಂಡಿಲ್ಲ. ಅಕಸ್ಮಾತ್ ಅವ್ರೇನಾದರೂ ವಿಡಿಯೋ ನೋಡಿ ಬೈಕೊಳ್ಳಂಗಿದ್ರೆ ಅವ್ರಿಗೆ ಇಲ್ಲೇ ಕೇಳ್ಬಿಡ್ತೀನಿ, ಸಾರಿ ಸರ್, ನಿಮ್ಮ ಪರ್ಮಿಷನ್ ಇಲ್ದಿರ ಮಾಡ್ತಾ ಇದ್ದೀನಿ, ಮಾಹಿತಿ ಕೊಡೋದಕ್ಕೆ ಮಾತ್ರ ಅಷ್ಟೇ, ಇನ್ನೇನು ಬೇಜಾರು ಮಾಡ್ಕೋಬೇಡಿ. ಓಕೆ, ಇವಾಗ ಬನ್ನಿ ವೀಡ್ ಮ್ಯಾಟ್ ನೋಡೋಣ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು.
ಸೊ ನಾನು ಹೇಳಿದ್ದು ವೀಡ್ ಮ್ಯಾಟು ಇದೆ ಸ್ನೇಹಿತರೆ. ಇದೇನಿದು ಕಲರ್ ಕಲರ್ ಆಗಿದೆ, ಒಂದು ಈ ಥರ ಇದೆ, ಒಂದು ಬೆಡ್ ಇದೆ, ಒಂದು ಬ್ಲಾಕ್ ಆಗಿದೆ ಅಂದ್ಕೊಂಡೆ, ಇದನ್ನೇ ವೀಡ್ ಮ್ಯಾಟ್ ಅಂತಾರೆ ಸ್ನೇಹಿತರೆ. ಸೊ ಇನ್ನು ಇದ್ರ ಬೆಲೆ ಅದೆಲ್ಲ ನನಗೆ ಇನ್ನೂ ಅಷ್ಟೊಂದು ಮಾಹಿತಿ ಇಲ್ಲ, ಯಾಕಂತ ಹೇಳಿದ್ರೆ ಅವರು ಓನರ್ ಇಲ್ಲ. ಸೊ ಇರಲಿ, ಇದೊಂದು ಮಾಹಿತಿ ನಿಮಗೆ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬೆಲೆ ಮತ್ತೆ ಎಷ್ಟೆಷ್ಟು ಅಡಿದು ಅವೈಲೇಬಲ್ ಇದೆ ಅದೆಲ್ಲ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇನ್ನು ಈ ವೀಡ್ ಮ್ಯಾಟ್ನ ಯಾವ ರೀತಿ ಹಾಕಿದಾರಪ್ಪ ಅಂತ ಹೇಳಿದ್ರೆ, ಇದು ಇವಾಗ ಆಲ್ರೆಡಿ ಇರುವಂಥದ್ದು ಆಲ್ಮೋಸ್ಟು 3 ಅಡಿ ಇದು ಸ್ನೇಹಿತರೆ. ಇವರು ಬಳಕೆ ಮಾಡಿರೋಂಥ ವೀಡ್ ಮ್ಯಾಟ್ ಬಂದು 3 ಅಡಿ ಇದೆ ಸ್ನೇಹಿತರೆ. ಈ ಸಾಲಿಂದ ಸಾಲಿಗೆ ಅಂತರ 3 ಅಡಿ ಇರೋ 2.5 ಅಡಿ ಇದೆ. ಸೊ ಒಂದು ಸ್ವಲ್ಪ ಬೆಡ್ ಮೇಲೆ ಈ ಕಡೆ ಈ ಕಡೆ ಬೆಡ್ ಮೇಲೆ ಈ ಕಡೆ ಈ ಕಡೆ ಬೆಡ್ ಮೇಲೆ ಹೋದಾಗ ಏನಾಗುತ್ತೆ, ಇಲ್ಲಿ ಯಾವುದೇ ರೀತಿಯಾದ ಗ್ಯಾಪು ಇರೋದಿಲ್ಲ ಸ್ನೇಹಿತರೆ. ಸೊ ಈ ರೀತಿ ಕುಳಿಸಿದಾಗ ಏನಾಗುತ್ತೆ, ಇದ್ರ ಮೇಲೆ ನಾವು ಓಡಾಡ್ತಾ ಇರ್ತೀರಿ, ಮತ್ತೆ ಈ ಬಿಸಿಲು ಕಾಯೋದು ಒಳಗಡೆ ಬಿಸಿ ಸೇರುತ್ತೆ, ಮತ್ತೆ ನೆರಳು ಕಟ್ಕೊಂಡಾಗ ಏನಾಗುತ್ತೆ, ಕಳೆ ಅನ್ನೋದು ಸಂಪೂರ್ಣವಾಗಿ ಅಲ್ಲೇ ಕೊಳೆತು ಇದಾಗುತ್ತೆ. ಮತ್ತೆ ಇನ್ನೇನಪ್ಪ ಇದರಿಂದ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಮಳೆ ನೀರು ಏನಾದರೂ ಯಥೇಚ್ಛವಾಗಿ ಮಳೆ ಗಿಳೆ ಬಿದ್ದಾಗ ಏನಾಗುತ್ತೆ, ಈ ಮೇಲೆ ಬೀಳುವಂಥ ನೀರು ಇದು ತಕ್ಷಣ ಏನೋ ಹೀರ್ಕೊಳ್ಳೋ ಅಂತ ಇದೇನಿಲ್ಲ, ಥಿಕ್ನೆಸ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಆಲ್ಮೋಸ್ಟು ಬೀಳುವಂಥ ಎಕ್ಸೆಸಿವ್ ನೀರೆಲ್ಲ ಏನಿದೆ ಇಲ್ಲಿ ನೋಡ್ತಿರ್ಬೋದು, ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಮಳೆ ನೀರು ಇಲ್ಲಿ ಬಂದು ಈ ಕಡೆ ತೋರಿಸಿ ಸರ್ ನೋಡಿ, ಇಲ್ಲಿ ಬಂದು ಏನಾಗುತ್ತೆ, ಅಲ್ಲಿಂದ ಬೀಳುವಂಥ ಮಳೆ ನೀರೆಲ್ಲ ಬಂದು ಈ ಲಾಸ್ಟಲ್ಲಿ ಏನಿದೆ ಈ ಕಾಲುವೆ ಮುಖಾಂತರ ಹೊರಗಡೆ ನಮ್ಮ ತೋಟಗಳಿಂದ ಹೊರಗಡೆ ಹೊಟ್ಟೋಗುತ್ತೆ. ಸೊ ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ, ಈ ಮಳೆ ತೇವಾಂಶದಿಂದ ಬರಬಹುದಾದಂಥ ಕೆಲವೊಂದು ರೋಗಗಳಾಗ್ಲಿ, ಕೆಲವು ಇದು ರೋಗಗಳನ್ನೆಲ್ಲ ಹತೋಟಿಯಲ್ಲಿ ಇಟ್ಕೊಬೋದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಮಳೆ ನೀರು ಕಂಪ್ಲೀಟ್ ಹೊರಗಡೆ ಹೋದಾಗ ಏನಾಗುತ್ತೆ, ತೇವಾಂಶ ಬೆಡ್ಡಿಗೆ ತಾಕಲ್ಲ, ಬೆಳೆ ಒಂದ್ ಸ್ವಲ್ಪ ಸುರಕ್ಷಿತವಾಗಿರುತ್ತೆ. ಇದು ಬಂದು ಆಕ್ಚುಲಿ ಇವರು ಲಾಸ್ಟ್ ಟೈಮು ಇದರಲ್ಲಿ ಕ್ಯಾಪ್ಸಿಕಮ್ ಬೆಳೆಯನ್ನ ಮಾಡಿದ್ರು. ಸೊ ನೀವು ಮೇಲೆ ನೋಡ್ತಿರ್ಬೋದು, ನೆಟ್ಟೆಲ್ಲ ಅದೇ ರೀತಿ ಇದೆ. ಅದೇ ಸ್ಟ್ರಕ್ಚರ್ ಅಲ್ಲಿ ಈಗ ಏನ್ ಮಾಡಿದ್ದಾರೆ, ಎರಡನೇ ಬೆಳೆಯಾಗಿ ಸೇವಂತಿಗೆ ಗಿಡನ ನಾಟಿ ಮಾಡಿದ್ದಾರೆ ಸ್ನೇಹಿತರೆ. ಸೇವಂತಿಗೆ ಗಿಡ ಅಂತ ಹೇಳಿದ್ರೆ ಇದು ಸೆಂಟ್ ಎಲ್ಲ ವೆರೈಟಿನ ನಾಟಿ ಮಾಡಿದ್ದಾರೆ. ಸೊ ಇದು ಇವಾಗ ಎರಡನೇ ಬೆಳೆ ಆಗಿದೆ. ಸೊ ಈ ವೀಡ್ ಮ್ಯಾಟು ಓಕೆ, ಈ ಎಡ್ಜಸ್ ಅಲ್ಲಿ ಮಣ್ಣು ಹಾಕಿದಿರಿ, ಮತ್ತೆ ಮಿಡ್ಲಲ್ಲೆಲ್ಲ ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡೋರ್ಗೆ ಇನ್ನೊಂದು. ಈಗ ನೋಡಿ, ಪ್ರತಿ ಒಂದು ಎರಡು ಕಡ್ಡಿಗೆ ಏನ್ ಮಾಡಿದ್ದಾರೆ ಇವರು, ಇಲ್ಲಿ ಇಲ್ಲಿ ಈ ಪ್ಲಾಸ್ಟಿಕ್ ದಾರ ಬರುತ್ತೆ, ಈ ಮೆಸ್ಸೊಲಿ ಅಂತ ಪ್ಲಾಸ್ಟಿಕ್ ದಾರ ಬರುತ್ತೆ. ಇದರಿಂದ ಏನ್ ಮಾಡಿದ್ದಾರೆ, ಒಂದು ಕಡ್ಡಿ ಬಿಟ್ಟು ಒಂದು ಕಡ್ಡಿಗೆ ಟೈ ಮಾಡ್ಬಿಟ್ಟಿದ್ದಾರೆ. ಈ ರೀತಿ ಟೈ ಮಾಡಿದಾಗ ಏನಾಗುತ್ತೆ, ಅಕಸ್ಮಾತ್ ಎಲ್ಲಾದ್ರೂ ಗಾಳಿ ಒಳಗಡೆ ನುಗ್ಗಿದ್ರೂ ವೀಡ್ ಮ್ಯಾಟು ಮೇಲೆ ಎದ್ದೊಳೋದಿಲ್ಲ. ಸೊ ಈ ರೀತಿ ಟೈ ಮಾಡ್ಬಿಟ್ಟು ಬಿಟ್ಬಿಟ್ರೆ ಓಕೆ, ನಾವು ಈಗ ಒಂದ್ ಸರ್ತಿ ಬೆಡ್ ಮಾಡ್ಬಿಟ್ಟು ಒಂದು ವರ್ಷ ಪೂರ್ತಿ ಬೆಳೆ ಮಾಡ್ಬೇಕಂದ್ರೆ ಎಷ್ಟು ಸರ್ತಿ ನಾವು ಕಳೆ ತೆಗಿಸ್ಬೇಕು ಸ್ನೇಹಿತರೆ, ಎಷ್ಟು ಜನ ಲೇಬರ್ ಖರ್ಚು ಬರುತ್ತೆ. ಸೊ ಆ ಲೇಬರ್ ಖರ್ಚೆಲ್ಲ ಉಳಿಯುತ್ತೆ. ಅಥವಾ ನಾವು ಕಳೆನಾಶಕ ಸಿಂಪಡಣೆ ಮಾಡ್ಬೇಕಂದಾಗ ಬೆಳೆ ಮೇಲೆ ಎಲ್ಲಿ ಎಗರುತ್ತೋ, ಗಾಳಿ ಎಲ್ಲಿ ಬೀಸಿ ಬೆಳೆ ಮೇಲೆಲ್ಲ ಹೋಗುತ್ತೋ ಅನ್ನೋ ಒಂದು ಭಯ ಆತಂಕದಲ್ಲಿ ಎಲ್ಲ ಇರ್ತಾರೆ. ಸೊ ಆ ಭಯ ಆತಂಕ ಎಲ್ಲ ಏನಾಗುತ್ತೆ, ಈ ತರ ಯೂಸ್ ಮಾಡ್ಕೊಂಡಾಗ ನಿಮಗೆ ದೂರ ಆಗುತ್ತೆ. ನನಗನ್ಸಿದ ಮಟ್ಟಿಗೆ ಇದು ಆಲ್ಮೋಸ್ಟ್ ನಿಮಗೆ ಒಂದು 2ರಿಂದ 5 ವರ್ಷದವರೆಗೂ ಕನ್ಫರ್ಮ್ ಆಗಿ ನಿಮಗೆ ಬಾಳಿಕೆ ಬರುತ್ತೆ. ಅವರು ಯಾರೋ ಕೆಲವೊಬ್ರು ಹೇಳಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ಫಸ್ಟ್ ಎಲ್ಲ ಈ ನರ್ಸರಿಗಳಲ್ಲಿ ಮಾತ್ರ ಬಳಕೆ ಮಾಡ್ತಾ ಇದ್ರು, ಸಸಿ ಹಾಕೋ ನರ್ಸರಿಗಳಲ್ಲಿ ಮಾತ್ರ ಬಳಕೆ ಮಾಡ್ತಾ ಇದ್ರು. ಬಟ್ ಇವಾಗ ರೈತರು ಬಳಕೆ ಮಾಡೋ ಅಂತ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಲೇಬರ್ ಸಿಗ್ತಿಲ್ಲ, ಕಳೆನಾಶಕ ಸ್ಪ್ರೇ ಮಾಡಿದ್ರೆ ಬೆಳೆಗೆ ತೊಂದರೆ ಆಗುತ್ತೆ, ನೆಲಕ್ಕೂ ತೊಂದರೆ ಆಗುತ್ತೆ. ಸೊ ಈ ಮೆಥಡ್ನ ಫಾಲೋ ಮಾಡ್ಕೊಂಡ್ರೆ ಒಂದ್ಸಲಿ ಖರ್ಚು ಮಾಡಿದ್ರೆ ನಿಮಗೆ ನೀವು ಒಂದು ವರ್ಷದಲ್ಲಿ ಏನಿದೆ ಆ ಕಳೆ ಒರೆಯುವಂಥ ದುಡ್ಡಲ್ಲಿ ಈ ವೀಡ್ ಮ್ಯಾಟ್ ಬಂದ್ಬಿಡುತ್ತೆ. ಮತ್ತೆ ನಮಗೆ 4 ವರ್ಷ ಯಾವುದೇ ರೀತಿಯಾದ ಕಳೆ ತೊಂದರೆ ಇಲ್ದಿರ ಆರಾಮಾಗಿ ಬೆಳ್ಕೊಬೋದು ಸ್ನೇಹಿತರೆ. ಸೊ ಇದು 3 ಅಡಿ ಇರೋ ಕಾರಣ ಬೆಡ್ಡು ಯಾರ್ಯಾರು ಬೆಡ್ ಮಾಡ್ತೀರಾ, ಆ ಬೆಡ್ ಮಾಡೋರು ಇದಕ್ಕೆ ಸ್ಪೇಸಿಂಗು 2.5 ಅಡಿ ಸೆಂಟ್ರಲ್ ಗ್ಯಾಪ್ ಕೊಟ್ಟು ಈ 3 ಅಡಿ ವೀಡ್ ಮ್ಯಾಟ್ ಹಾಕಿದ್ದೆ ಆದರೆ ನಿಮಗೆ ಸಂಪೂರ್ಣವಾದ ಕಳೆ ಹತೋಟಿಯಲ್ಲಿರುತ್ತೆ. ಇನ್ನು ಕೆಲವೊಬ್ರು ಡೌಟ್ ಇರ್ತದೆ, ಕೊನ್ನಾರೆ ಹೋಗುತ್ತಾ ಇದರಲ್ಲಿ ಅಂತ. ಕೊನ್ನಾರೆ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ಆ್ಯಕ್ಚುಲಿ ಇದನ್ನೇ ಫಸ್ಟ್ ಹಾಕಿರೋದಲ್ವಾ. ಕೊನ್ನಾರೆ ಏನಾದರೂ ಇದರಲ್ಲಿ ಕಂಟ್ರೋಲ್ ಆಗುತ್ತೆ ಅನ್ನೋದಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತು ಇನ್ನು ಬೇರೆ ಯಾವುದೇ ರೀತಿಯಾದ ಕಳೆ ಇದ್ರ ಕೆಳಗಡೆ ಮೊಳೆಯೋದಿಲ್ಲ ಸ್ನೇಹಿತರೆ. ನಾವು ಆಲ್ಮೋಸ್ಟ್ ಇದ್ರ ಮೇಲೆ ಓಡಾಡ್ತೀರಿ, ನಾವು ಓಡಾಡೋ ಪ್ರೆಷರ್ ಬಿದ್ದಾಗಲೂ ಕಳೆ ಹಾಳಾಗುತ್ತೆ, ನೆರಳು ಕಟ್ಕೊಳ್ಳುತ್ತೆ, ಅದರಿಂದ ಕಳೆ ಹಾಳಾಗುತ್ತೆ. ಮೇಲಿಂದ ಕಾಯೋ ಬಿಸಿಲು ಏನಪ್ಪ ಅಂತ ಹೇಳಿದ್ರೆ ಇದು ಕಪ್ಪು ಬೇಗ ಬಿಸಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಆ ಬಿಸಿಗೆ ಒಳಗಡೆ ಕಳೆ ಎಲ್ಲ ಸೀದೋಗ್ಬಿಡ್ತದೆ. ಸೊ ಈ ಮಾಹಿತಿ ನನಗೆ ಹೊಸದು ಅನಿಸ್ತು, ನಿಮಗೂ ತಿಳಿಸೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಚಾನಲ್ನ ಲೈಕ್, ಇದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತನವಾಗಿ ಮಾಡಬೇಕು, ವಿಡಿಯೋ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಕೊಟ್ಟರೆ ಪರವಾಗಿಲ್ಲ, ಕೊಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ ಮಾಡೋದೆಲ್ಲ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.